ಯೇಸುವಿಗೆ ಸ್ತೋತ್ರ. ಇಂದು ಎಂಟು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಎಲ್ಲ ನನ್ನ ಪ್ರಿಯರಿಗೆ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಎರಡನೇ ಪತ್ರಿಕೆ ಒಂದನೇ ಅಧ್ಯಾಯದ ಆರು ಮತ್ತು ಏಳು ವಾಕ್ಯಗಳಲ್ಲಿ ಬರೆದಿರುವ ಸದ್ಗುಣಗಳಲ್ಲಿ ಆರನೇ ಸದ್ಗುಣವಾದ ಸಹೋದರ ಸ್ನೇಹ, ಬ್ರದರ್ಲಿ ಲವ್. ಪೇತ್ರನು ಇಲ್ಲಿ ಬಳಸಿರುವ ಗ್ರೀಕ್ ಪದ ಫಿಲದೆಲ್ಫಿಯಾ, ಸಹೋದರತ್ವ. ಫಿಲದೆಲ್ಫಿಯಾ ಎಂಬ ಗ್ರೀಕ್ ಪದವು ಫಿಲೋಸ್ ಮತ್ತು ಅಡಲ್ಫೋಸ್ ಎಂಬ ಎರಡು ಪದಗಳ ಸಮ್ಮಿಲನವಾಗಿದೆ. ಫಿಲೋಸ್ ಅಂದರೆ ಪ್ರೀತಿಯ ಸ್ನೇಹಿತ, ಲವ್ವಿಂಗ್ ಫ್ರೆಂಡ್. ಅಡಲ್ಫೋಸ್ ಅಂದರೆ ಒಬ್ಬ ಸಹೋದರ, ಎ ಬ್ರದರ್. ಸಹೋದರರ ಮೇಲಿನ ಪ್ರೀತಿಯು ಅಥವಾ ವಾತ್ಸಲ್ಯವು ಸ್ವಾಭಾವಿಕ ಪ್ರೀತಿಗಿಂತ ವಿಭಿನ್ನವಾದ ಪ್ರೀತಿಯಾಗಿದೆ. ಈ ಪ್ರೀತಿಯು ಹೊಸದಾಗಿ ಹುಟ್ಟುವುದರಿಂದ ಉತ್ಪತ್ತಿಯಾಗುವ ಒಡಂಬಡಿಕೆಯ ಪ್ರೀತಿಯಾಗಿದೆ. ಇದರ ಕುರಿತಾಗಿ ಒಂದು ಪೇತ್ರ ಒಂದನೇ ಅಧ್ಯಾಯದ ಇಪ್ಪತ್ತೆರಡನೇ ವಾಕ್ಯದಲ್ಲಿ ಪೇತ್ರನು ತಾನೇ ಬರೆದಿರುವಂಥದ್ದು, ನೀವು ಸತ್ಯೋಪದೇಶಕ್ಕೆ ನಿಮ್ಮ ಆತ್ಮಗಳನ್ನು ಶುದ್ಧ ಮಾಡಿಕೊಂಡದ್ದರಿಂದ ನಿಷ್ಕಪಟವಾದ ಸಹೋದರ ಸ್ನೇಹವುಳ್ಳವರಾಗಿರತಕ್ಕದ್ದು. ಹೀಗಿರಲಾಗಿ ಒಬ್ಬರನ್ನೊಬ್ಬರು ಹೃದಯಪೂರ್ವಕವಾಗಿಯೂ ಯಥಾರ್ಥವಾಗಿಯೂ ಪ್ರೀತಿಸಿರಿ, ನೀವು ಪುನರ್ಜನ್ಮ ಹೊಂದಿದವರಾಗಿದ್ದೀರಲ್ಲ. ಗ್ರೀಕ್ ರೋಮನ್ ಸಂಸ್ಕೃತಿಯಲ್ಲಿ ಗೆಳೆತನವು ಸಾಮಾಜಿಕ ಸಮಾನತೆಯ ಮೇಲೆ ಅಥವಾ ಲಾಭಾಂಶದ ಮೇಲೆ ಅಥವಾ ಪ್ರಯೋಜನೆಯ ಮೇಲೆ ನೆಲೆಗೊಂಡಿತ್ತು. ಯೇಸುವಿನ ಐಹಿಕ ಸೇವೆಯ ಕಾಲದಲ್ಲಿ ಫರಿಸಾಯನಾದ ಧರ್ಮೋಪದೇಶಕನು ಯೇಸುವನ್ನು ಪರೀಕ್ಷಿಸುವುದಕ್ಕಾಗಿ ಒಂದು ಪ್ರಶ್ನೆಯನ್ನು ಕೇಳಿದನು. ಗುರುವೇ, ಧರ್ಮಶಾಸ್ತ್ರದಲ್ಲಿ ಯಾವ ಆಜ್ಞೆ ಮುಖ್ಯವಾದದ್ದು? ಯೇಸು ಅವನಿಗೆ, ನಿನ್ನ ದೇವರಾಗಿರುವ ಕರ್ತನನ್ನು ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು ಎಂಬ ಆಜ್ಞೆಯೇ ಮುಖ್ಯವಾದದ್ದು. ಇದಕ್ಕೆ ಸಮಾನವಾದ ಎರಡನೇ ಆಜ್ಞೆ ಒಂದು ಉಂಟು. ಅದು ಯಾವುದೆಂದರೆ, ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂಬುದೇ. ಈ ಎರಡು ಆಜ್ಞೆಗಳು ಎಲ್ಲ ಧರ್ಮಶಾಸ್ತ್ರಕ್ಕೂ ಪ್ರವಾದನ ಗ್ರಂಥಕ್ಕೂ ಆಧಾರವಾಗಿದೆ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತೈದರಿಂದ ನಲವತ್ತು ವಾಕ್ಯ.
ಪೇತ್ರನು ಪೀಡನಗಳ ಮೂಲಕ ಹಾದು ಹೋಗುತ್ತಿರುವ ಪ್ರವಾಸಿಗಳಾದ ದೇವಜನರಿಗೆ ಯೇಸು ಸ್ವಾಮಿ ತಾನೇ ಕಲಿಸಿದಂತಹ ಪಾಠವನ್ನು ತನ್ನ ಬರವಣಿಗೆಯ ಮೂಲಕ ತಿಳಿಸುವವನಾಗಿದ್ದಾನೆ. ಒಂದು ಯೋಹಾನ ನಾಲ್ಕನೇ ಅಧ್ಯಾಯದ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಯೋಹಾನನು ಬರೆದಿರುವಂಥದ್ದು, ದೇವರನ್ನು ಪ್ರೀತಿಸುವವನು ತನ್ನ ಸಹೋದರನನ್ನು ಪ್ರೀತಿಸಬೇಕೆಂಬ ಆಜ್ಞೆಯನ್ನು ಆತನಿಂದ ಹೊಂದಿದ್ದಾನೆ. ಇದೇ ಅಧ್ಯಾಯದ ಇಪ್ಪತ್ತನೇ ವಾಕ್ಯದಲ್ಲಿ ಯೋಹಾನನು ಬರೆದಿರುವಂಥದ್ದು, ತಾನು ದೇವರನ್ನು ಪ್ರೀತಿಸುತ್ತೇನೆಂದು ಹೇಳಿ ತನ್ನ ಸಹೋದರನನ್ನು ದ್ವೇಷಿಸಿದರೆ ಅವನು ಸುಳ್ಳುಗಾರನಾಗಿದ್ದಾನೆ. ಇದೇ ಯೋಹಾನನು ಇದೇ ಪುಸ್ತಕದ ಎರಡನೇ ಅಧ್ಯಾಯದ ಒಂಬತ್ತನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಬೆಳಕಿನಲ್ಲಿದ್ದೇನೆಂದು ಹೇಳಿಕೊಂಡು ತನ್ನ ಸಹೋದರನನ್ನು ದ್ವೇಷಿಸುವವನು ಈವರೆಗೂ ಕತ್ತಲೆಯಲ್ಲಿದ್ದಾನೆ, ಅರ್ಥ ಸೈತಾನನ ಹಿಂಬಾಲಕನಾಗಿದ್ದಾನೆ ಎಂಬುದಾಗಿಯಾಗಿದೆ. ಪ್ರೀತಿಯ ದೇವಜನರೇ, ಆದಿಮ ಕ್ರೈಸ್ತ ಸಭೆಯಲ್ಲಿ ಜನಾಂಗೀಯ ಮೇರೆಯನ್ನು ಮೀರಿದ, ಆರ್ಥಿಕ ಕೀಳರಿಮೆಯಿಲ್ಲದ, ಲಿಂಗ ತಾರತಮ್ಯವಿಲ್ಲದ ಸಹೋದರತ್ವವು ಬೇರೂರಿತು. ಇದನ್ನು ಕಂಡ ಅನ್ಯ ಜನರು ಕ್ರೈಸ್ತರು ಪರಸ್ಪರ ಪ್ರೀತಿಸುವುದನ್ನು ನೋಡಿ ಇದು ಸ್ವಾಭಾವಿಕ ಸಂಬಂಧಗಳಿಂದ ಹೊರತಾದ ಒಂದು ಸಾಮುದಾಯಿಕ ಐಕ್ಯತೆಯ ಪ್ರೀತಿ ಎಂದು ಬಣ್ಣಿಸಿದರು. ಪ್ರಿಯರೇ, ಇಂದು ನಮ್ಮ ಕ್ರೈಸ್ತ ಸಭೆಗಳಲ್ಲಿ ಈ ಸಾಮುದಾಯಿಕ ಐಕ್ಯತೆಯ ಪ್ರೀತಿಯಲ್ಲಿ ನಾವು ಬಾಳುವಂತವರಾಗಿದ್ದೇವ. ನಾವೆಲ್ಲರೂ ಒಂದೇ ದೇಹಕ್ಕೆ ಸೇರಿದವರು, ಒಬ್ಬನೇ ಆತ್ಮನನ್ನು ಹೊಂದಿದವರು, ಒಂದೇ ಪದವಿಯನ್ನು ನಿರೀಕ್ಷಿಸುವುದಕ್ಕೆ ಕರೆಯಲ್ಪಟ್ಟವರು ಎಂಬುದನ್ನು ಮರೆಯಬೇಡಿ. ದೇವರನ್ನು ಪ್ರೀತಿಸುತ್ತೇನೆಂದು ಹೇಳಿ ಸಹೋದರನನ್ನು ದ್ವೇಷಿಸುವವನು ಸುಳ್ಳುಗಾರನಾಗಿರಲಾಗಿ ನಾವುಗಳು ಆ ಗುಂಪಿಗೆ ಸೇರದವರಾಗಿರುವ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.